ದೇವರಿಗೆ ಮಹಿಮೆ ಉಂಟಾಗಲಿ. ಒಳ್ಳೆ ಕುರುಬನಾಗಿರುವ ಯೇಸುಕ್ರಿಸ್ತನ ಸುಮಧುರವಾದ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಪ್ರಿಯರೇ, ಈ ಒಂದು ಮುಂಜಾನೆಯ ಸಮಯದಲ್ಲಿ ಯೆಶಾಯನ ಬರೆದ ಗ್ರಂಥ ಮೂವತ್ತೈದನೇ ಅಧ್ಯಾಯ ಒಂದರಿಂದ ಮೂರು ವಚನಗಳನ್ನು ಓದಿ ಅರ್ಥಗರ್ಭಿತವಾದ ರೀತಿಯಲ್ಲಿ ಪ್ರಾರ್ಥನೆ ಪೂರ್ವಕವಾಗಿ ಇದನ್ನು ನಾವು ಧ್ಯಾನಿಸೋಣ. ಅರಣ್ಯವು ಮರುಭೂಮಿಯು ಆನಂದಿಸುವವು, ಒಣನೆಲವು ಹರ್ಷಿಸಿ ತಾವರೆಯಂತೆ ಕಳಕಳಿಸುವುದು. ಅದು ಸಮೃದ್ಧಿಯಾಗಿ ಹೂಬಿಟ್ಟು ಉತ್ಸಾಹ ಧ್ವನಿ ಮಾಡುವಷ್ಟು ಉಲ್ಲಾಸಿಸುವುದು. ಲೆಬನೋನಿನ ಮಹಿಮೆಯು ಕಾರ್ಮೇಲಿನ ಮತ್ತು ಶಾರೋನಿನ ವೈಭವವು ಅದಕ್ಕೆ ದೊರೆಯುವು. ಇವೆಲ್ಲ ಯೆಹೋವನ ಮಹಿಮೆಯನ್ನು, ನಮ್ಮ ದೇವರ ವೈಭವವನ್ನು ಕಾಣುವವು. ಜೊಲ್ಬಿದ್ದ ಕೈಗಳನ್ನು, ನಡುಗುವ ಮೊಳಕಾಲುಗಳನ್ನು ಬಲಗೊಳಿಸಿರಿ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಅರಣ್ಯದಂತೆ ಅರ ಮರುಭೂಮಿಯ ಹಾಗೆ ಇರುವಂಥ ಒಂದು ಅನುಭವ, ನಮ್ಮ ಜೀವಿತದಲ್ಲಿ ಪ್ರಾರ್ಥಿಸುವುದಕ್ಕೆ ಆಗದೇ ಇರುವಂಥ ಒಂದು ಅನುಭವ, ದೇವರ ಆಲಯಕ್ಕೆ ಹೋಗಲಿಕ್ಕೆ ಆಗದೇ ಇರುವಂಥ ಒಂದು ಅನುಭವ, ಆತ್ಮಿಕ ಜೀವಿತದಲ್ಲಿ ಮುಂದುವರಿಯಲಾಗುತ್ತಿಲ್ಲ. ಅನೇಕ ವಿಧವಾದಂಥ ಶೋಧನೆಗಳು, ಕಷ್ಟಗಳು, ಗಂಡ ಹೆಂಡತಿಯರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳುಂಟಾಗಿ ಒಡೆದು ಹೋಗುತ್ತಿರುವಂಥ ಕುಟುಂಬಗಳು, ಯಾವ ಸಂತೋಷವೂ ಇಲ್ಲ, ಕೆಲಸವೂ ಇಲ್ಲದಂತಾಗಿದೆ, ಸಂಪಾದನೆಯೂ ಕಡಿಮೆ ಆಗಿದೆ, ಸಾಲದ ಸಮಸ್ಯೆ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಈ ರೀತಿಯಂಥ ಹತ್ತು ಹಲವಾರು ಚಿಂತೆಗಳು ನಮಗಿರುವುದಾಗಿದೆ. ಪ್ರಿಯರೇ, ಯಾವುದೋ ಒಂದು ಮರುಭೂಮಿಯಲ್ಲಿ ದಿಕ್ಕು ದೇಶ ತಿಳಿಯದೆ ಸಿಕ್ಕಾಕೊಂಡಿರಬಹುದು. ಆದರೆ ಪ್ರಿಯ ಕರ್ತನಲ್ಲಿ ಸಹೋದರ ಸಹೋದರಿಯರೇ, ಕರ್ತನೆಂದು ನಮಗೊಂದು ವಾಗ್ದಾನವನ್ನು ನೀಡುತ್ತಾ ಇದ್ದಾನೆ. ಅದೇನೆಂದರೆ, ಅರಣ್ಯವು ಮರುಭೂಮಿಯು ಆನಂದಿಸುವವು, ಒಣನೆಲವು ಹರ್ಷಿಸಿ ತಾವರೆಯಂತೆ ಕಳಕಳಿಸುವುದು. ಈ ವಾಗ್ದಾನದಲ್ಲಿ ನಾವು ಏಳು ಆಶೀರ್ವಾದಗಳನ್ನು ನೋಡ್ತೇವೆ ಪ್ರಿಯರೇ. ಮೊದಲನೇದು, ಅರಣ್ಯವು ಮರುಭೂಮಿಯು ಅದು ಆನಂದಿಸುವುದು ಎಂಬುದಾಗಿ. ಎರಡನೇದು, ನಿಮ್ಮ ಆತ್ಮದಲ್ಲಿ ಒಂದು ಸಂತೋಷ ಉಂಟಾಗುವುದು. ಮೂರನೇದು, ಸಮೃದ್ಧಿಕರವಾದ ದಿನಗಳು ನಿಮ್ಮ ಜೀವಿತದಲ್ಲಿ ಬರುವವು ಎಂಬುದಾಗಿ. ನಾಲ್ಕನೇದು, ನಿಮ್ಮ ಹೃದಯವು ಉಲ್ಲಾಸಿಸುವಂತೆ ನಗುಮುಖವನ್ನು ನೀಡುವನು. ಹಾಲೆಲೂಯ. ಐದನೇದು, ಆನಂದದಿಂದ ಹಾಡಿ ಆರಾಧಿಸುವ ಸ್ತುತಿ ಅಭಿಷೇಕವನ್ನು ನೀಡುವವನಾಗಿದ್ದಾನೆ. ಆರನೇದು, ಲೆಬನೋನಿನ ಮಹಿಮೆಯು ದೊರೆಯುವುದು. ಏಳನೇದು, ಕಾರ್ಮೇಲ್ ಮತ್ತು ಚಿಯೋನಿನ ಅಲಂಕಾರವನ್ನು ಕರ್ತನು ನಿಮಗೆ ಕೊಡುವನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಕರ್ತನ ವಾಗ್ದಾನವು ಅಷ್ಟಕ್ಕೆ ನಿಂತು ಬಿಡುವುದಲ್ಲ. ಇನ್ನು ಮುಂದೆ ನಾವು ಕರ್ತನ ಮಹಿಮೆಯನ್ನು, ಮಹತ್ವವನ್ನು ನಾವು ಕಾಣುವವರಾಗಿದ್ದೇವೆ. ಮುಂಚೆ ಬೈಬಲಿನಲ್ಲಿ ನೋಡುತ್ತೇವೆ, ಅಶ್ಶೂರ್ಯರು ಬಂದು ಇಸ್ರಾಯೇಲ್ನ ಮೇಲೆ ಯುದ್ಧ ಮಾಡಿ ಜನರನ್ನ ಸೆರೆ ಹಿಡಿದರು. ಮಾತ್ರವಲ್ಲ, ಅಲ್ಲಿಂದ ಮರಗಳನ್ನು ಕಡಿದು ಹಾಳು ಮಾಡಿ ನೆಲದಲ್ಲಿ ಉಪ್ಪನ್ನು ಬಿತ್ತು ಬಿಟ್ಟು ಹೋದುದರಿಂದ ಇಸ್ರಾಯೇಲ್ ದೇಶವು ಹಾಳಾಗಿ ಹೋಯಿತು. ಮಳೆ ಸುರಿಯಲಿಲ್ಲ, ಬರಡು ಭೂಮಿಯಾಗಿ ಇರುವಂಥದ್ದು ಇತಿಹಾಸವನ್ನು ನಾವು ನೋಡ್ತೇವೆ. ಅನೇಕ ವರ್ಷಗಳಿಂದ ಅಲ್ಲಿ ಏನು ಬಿತ್ತಲಿಲ್ಲ, ಅದು ಒಣನೆಲವಾಗಿತ್ತು ಪ್ರಿಯರೇ. ಒಂದು ದಿನ ಕರ್ತನು ಇಸ್ರಾಯೇಲ್ನ ಸೆರೆಯವಸ್ಥೆಯನ್ನು ಬದಲಾಯಿಸಿದನು. ಮಾತ್ರವಲ್ಲ, ವಾಗ್ದಾನವನ್ನು ಕೊಟ್ಟು ಹಾಗೆ ಇಸ್ರಾಯೇಲ್ರ ಮರುಭೂಮಿಯು ಜೀವಿತವು ಚೈತನ್ಯಗೊಂಡಿತ್ತು ಪ್ರಿಯರೇ. ಸಮೃದ್ಧಿ ಹೊಂದು ಮುಂದುವರಿಯಲು ಪ್ರಾರಂಭಿಸಿತ್ತು. ನಮ್ಮ ಮರುಭೂಮಿಯ ಜೀವಿತವು ಸುಂದರವಾದ ಕೃಷಿ ಭೂಮಿಯಾಗಿ ಮಾರ್ಪಡಬೇಕಾಗಿದ್ದರೆ ದೇವರ ಪ್ರಸನ್ನತೆಯೊಳಗೆ ನಾವು ಬರಬೇಕಾಗಿದೆ ಪ್ರಿಯರೇ. ಕರ್ತನ ಸಂಗಡ ಸಮಾಧಾನವಾಗಿ ಆದಿಯ ಪ್ರೀತಿಗೆ ನಾವು ಹಿಂದಿರುಗಬೇಕಾಗಿದೆ. ನಾವು ನಂಬಿದ ದಿನಗಳಲ್ಲಿ ಎಷ್ಟು ಪ್ರೀತಿಯನ್ನು ದೇವರ ಮೇಲೆ ಇತ್ತೋ ಅದೇ ಪ್ರೀತಿಗೆ ನಾವು ಹಿಂದಿರುಗಬೇಕಾಗಿದೆ. ಕರ್ತನ ವಾಕ್ಯಗಳಿಗೆ ಮಹತ್ವ ನೀಡಬೇಕು. ಯೇಸು ಕ್ರಿಸ್ತನ ಬಗ್ಗೆ ಸಮಾರ್ಯದವರಿಗೆ ಫಿಲಿಪ್ಪನು ಪ್ರಸಂಗ ಮಾಡಿದಾಗ ಆ ಪಟ್ಟಣದಲ್ಲಿ ಬಹಳ ಸಂತೋಷ ಉಂಟಾಯಿತು ಎಂಬುದಾಗಿ ಅಪೊಸ್ತಲರ ಕೃತ್ಯಗಳು ಎಂಟು ಎಂಟರಲ್ಲಿ ನಾವು ಓದ್ತೇವೆ ಪ್ರಿಯರೇ. ಹೌದು ಪ್ರಿಯ ದೇವರ ಮಕ್ಕಳೇ, ಕರ್ತನ ವಾಕ್ಯವನ್ನು ಇತರರಿಗೆ ತಿಳಿಪಡಿಸಿರಿ, ಖಂಡಿತವಾಗಿಯೂ ಅರಣ್ಯವು ಮರುಭೂಮಿಯು ಆನಂದಿಸುವವು. ಸರಿ, ಅರಣ್ಯವು ಆನಂದಿಸಲು ನಾವೇನು ಮಾಡಬೇಕಾಗಿದೆ? ಸತ್ಯವೇದದಲ್ಲಿ ನಾಲ್ಕು ಸಂಭವಗಳನ್ನು ನಾವು ಧ್ಯಾನಿಸೋಣ. ಮೊದಲನೇದಾಗಿ ಅಡವಿಯ ಅಡವಿಯಲ್ಲಿ ಶಬ್ದ. ಅಡವಿಯಲ್ಲಿ ಕೂಗುವವನ ಶಬ್ದವದೇ ಎಂಬುದಾಗಿ ಪ್ರವಾದಿಯಾದ ಯೆಶಾಯನಿಂದ ಸೂಚಿತನಾದವನು ಇವನೇ ಎಂಬುದಾಗಿ ಮತ್ತಾಯನ ಸುವಾರ್ತೆ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ಓದ್ತೇವೆ ಪ್ರಿಯರೇ. ಇಲ್ಲಿ ನಾವು ಓದ್ತೇವೆ, ಲೋಕವು ಅನೇಕ ಶಬ್ದಗಳಿಂದ ತುಂಬಿದೆ. ಕೆಲವು ಶಬ್ದಗಳು ಸಂತೋಷವನ್ನು ತರುತ್ತವೆ, ಕೆಲವು ಶಬ್ದಗಳು ದುಃಖವನ್ನು ತರುತ್ತವೆ. ಶ್ರೇಷ್ಠವಾದ ಶಬ್ದಗಳುಂಟು, ಸ್ತಬ್ಧಗೊಳಿಸುವ ಶಬ್ದಗಳುಂಟು, ಮನುಷ್ಯ ಶಬ್ದಗಳು ಉಂಟು, ಪಕ್ಷಿಗಳ ಮೃಗಗಳ ಶಬ್ದಗಳು ಉಂಟು. ತಂದೆಯಾದ ದೇವರ ಶಬ್ದವು ಜಲಪ್ರವಾಹದ ಘೋಷದಂತೆಯೂ ಗುಡುಗಿನ ಶಬ್ದದಂತೆಯೂ ಇರುವಂಥದ್ದಾಗಿದೆ ಪ್ರಿಯ ದೇವರ ಮಕ್ಕಳೇ. ಕುಮಾರನಾದ ಯೇಸು ಕ್ರಿಸ್ತನ ಶಬ್ದವು ಒಬ್ಬ ಸ್ನೇಹಿತನ ಸಂಗಡ ಮಾತನಾಡುವ ಶಬ್ದದ ಹಾಗೆ ಪ್ರೀತಿಯು ಕನಿಕರವು ಉಳ್ಳದಾಗಿರುವಂಥದ್ದಾಗಿದೆ. ಸ್ನಾನಿಕನಾದಂಥ ಯೋಹಾನನ ಶಬ್ದವು ಅಲ್ಲಿ ಹೀಗೆ ಹೇಳ್ತಾರೆ, ಮಾನಸಾಂತರ ಪಡಿರಿ, ಪರಲೋಕ ರಾಜ್ಯವು ಸಮೀಪವಾಗಿದೆ ಎಂಬುದೇ ಆಗಿದೆ ಪ್ರಿಯರೇ. ಪರಲೋಕದ ಆಡಳಿತವು ನಿಮ್ಮನ್ನ ಮಹಿಮೆಯಾಗಿ ಬಂದು ತುಂಬುವುದಕ್ಕೆ ಸಿದ್ಧವಾಗಿದೆ. ಆದುದರಿಂದ ದುರ್ಮಾರ್ಗಗಳನ್ನು ಬಿಟ್ಟು ಕರ್ತನ ಕಡೆಗೆ ತಿರುಗಿರಿ ಎಂದು ಸಾರಿ ಹೇಳಿದಿರುವಂಥ ಸಂಗತಿಗಳನ್ನು ನಾವು ಓದುತ್ತೇವೆ ಪ್ರಿಯರೇ.
ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ ಎಂಬುದಾಗಿ ಇಬ್ರಿಯರು ಬರೆದ ಪುಸ್ತಕ ನಾಲ್ಕು ಏಳರಲ್ಲಿ ನಾವು ಓದ್ತೇವೆ. ಅರಣ್ಯದಿಂದ ಬರುವ ಶಬ್ದಕ್ಕೆ ನೀವು ಕಿವಿಗೊಡುವುದಾದರೆ ಕರ್ತನು ನಿಮಗೆ ರಕ್ಷಣೆಯನ್ನು ನೀಡುವನು, ನಿಮ್ಮ ಹೆಸರುಗಳು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಡುವವು, ಕರ್ತನ ಮಕ್ಕಳೆಂದು ಕರೆಯಲ್ಪಡುವಿರಿ, ನಿತ್ಯ ಜೀವವನ್ನು ಪರಲೋಕ ರಾಜ್ಯವನ್ನು ಹೊಂದುವಿರಿ. ಪ್ರಿಯ ದೇವರ ಮಕ್ಕಳೇ, ಬೆಳಗಿನ ಸಮಯದಲ್ಲಿ ನಾವು ದೇವರಿಗೆ ನಮ್ಮನ್ನು ನಾವೇ ಪ್ರತಿಷ್ಠೆ ಮಾಡಿಕೊಳ್ಳೋಣ. ಅಡವಿಯಲ್ಲಿ ಅಡವಿಯಲ್ಲಿಯ ಶಬ್ದವನ್ನು, ಅಡವಿಯಲ್ಲಿನ ಕೂಗನ್ನು, ಅದು ಏನಾಗಿದೆ, ನಾವು ದೇವರ ಕಡೆಗೆ ತಿರುಗಿಕೊಳ್ಳಬೇಕಾಗಿದೆ. ನಮ್ಮ ಪಾಪಕ್ಕಾಗಿ ನಾವು ಪಶ್ಚಾತ್ತಾಪ ಪಡಬೇಕಾಗಿದೆ. ಈ ಹೊತ್ತು ದೇವರ ಶಬ್ದಕ್ಕೆ ನಾವು ಕಿವಿಗೊಟ್ಟರೆ ಖಂಡಿತವಾಗಿಯೂ ಆ ಪರಲೋಕ ರಾಜ್ಯವು ನಮ್ಮದಾಗಿದೆ. ಎರಡನೇ ವಿಷಯವನ್ನು ನಾಳಿನ ದಿನದಲ್ಲಿ ಧ್ಯಾನ ಮಾಡೋಣ. ದೇವರು ತಾನೇ ನಮ್ಮನ್ನು ಆಶೀರ್ವದಿಸಲಿ. ಆಮೇನ್. Praise the Lord.